Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಹಣ ಬಂದಿಲ್ಲ, ಹಣ ಬಂದಿಲ್ಲ ಅಂತ ಇಲ್ಲಿ ಆಲ್ಮೋಸ್ಟ್ ತುಮಕೂರು ಕಡೆ ಜನತೆ ಏನು ಮಾಡ್ತಾ ಇದ್ರು, ಕಮೆಂಟನ್ನು ಮಾಡ್ತಾ ಇದ್ರು. ಸೊ ನೋಡಿ, ವಿತ್ ಪ್ರೂಫನ್ನು ತೋರಿಸ್ತಾ ಇದ್ದೀನಿ. 4000 ಬಂದಿಲ್ಲ, 2000 ಬಂದಿದೆ. ತುಮಕೂರು ಡಿಸ್ಟಿಕ್ಗೆ 22ನೇ ಕಂತು 2000 ಬಂದಿದೆ. ತುಮಕೂರು 21 ಬಂದಿದೆ ಅಂತ ಹೇಳಿದ್ದಾರೆ. ಎಸ್, ಜಸ್ಟ್ ರಿಸೀವ್ಡ್ ತುಮಕೂರು ಶಿರಾ ಅಂತ ಕೂಡ ಹಾಕಿದೆ. ಇನ್ನು ಬಂದಿದೆ ರಾಮನಗರ ಅಂತ ಕೂಡ ಹಾಕಿದ್ದಾರೆ. 4000 ಬಂದಿಲ್ಲ, 2000 ಬಂದಿದೆ ಅಷ್ಟೇ ಅಂತಲೇ ಹೇಳಿದ್ದಾರೆ. ಮತ್ತು ತುಮಕೂರವರು ಕೂಡ ಬಂದಿದೆ ಅಂತಲೇ ಕಮೆಂಟ್ ಮಾಡಿದ್ದಾರೆ. ಪ್ರತಿಯೊಂದು ಕಮೆಂಟ್ಗಳನ್ನು ನೀವು ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ. ನಿನ್ನೆ ಆಲ್ಮೋಸ್ಟ್ ತುಮಕೂರು ಡಿಸ್ಟಿಕ್ ಅವ್ರಿಗೆ ತುಂಬ ಜನ ರಿಸೀವ್ ಮಾಡ್ಕೊಂಡಿದ್ದಾರೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಹಾಗೆಯೇ ಬೇರೆ ಬೇರೆ ಜಿಲ್ಲೆಯವರು ಕೂಡ ರಿಸೀವ್ ಮಾಡ್ಕೊಂಡಿದ್ದೀರಾ. ಆಲ್ಮೋಸ್ಟ್ ತುಮಕೂರು ಅವರೇ ಇಲ್ಲಿ ಜಾಸ್ತಿ ಕಮೆಂಟನ್ನು ಮಾಡಿರುವಂಥದ್ದು. ಸೊ ನೋಡಿ, ಸೈಫ್ ಸಲ್ಮಾ ಅನ್ನೋರು ಕೂಡ ಇಲ್ಲಿ ಕಮೆಂಟನ್ನು ಹಾಕಿದ್ದಾರೆ. ಸೊ ಇದನ್ನು ಏನಕ್ಕೆ ವಿತ್ ಪ್ರೂಫ್ ಆಗಿ ತೋರಿಸ್ತಾ ಇದ್ದೀನಿ ಅಂತ ಅಂದರೆ, ನೋಡಿ ಇಲ್ಲಿ ಬಂದಿದೆ ತುಮಕೂರು 2000. ಆಲ್ಮೋಸ್ಟ್ ಇಲ್ಲಿ ತುಮಕೂರು, ಮೈಸೂರು, ಮಂಡ್ಯ, ಹಾಸನ್ ಸೈಡ್ ಅವರೇ ಏನು ಮಾಡ್ತಾ ಇದ್ರು, ಕಮೆಂಟ್ ಮಾಡ್ತಾ ಇದ್ರು ನಮಗೆ ಬಂದಿಲ್ಲ ಅಂತ. ಸೊ ಇವಾಗ ನೋಡ್ಬೋದು, ನಿನ್ನೆಯಿಂದ ಇಲ್ಲಿ ತುಮಕೂರು ಜಿಲ್ಲೆಗೂ ಕೂಡ ಅಕ್ಕಪಕ್ಕ ಶಿರಾ ಅಂತ ಎಲ್ಲ ಕೂಡ ಕಮೆಂಟನ್ನು ಮಾಡಿದ್ದಾರೆ. ರಾಮನಗರಕ್ಕೂ ಕೂಡ ಬಂದಿದೆ ಅಂತಲೂ ಕೂಡ ಕಮೆಂಟನ್ನು ಹಾಕಿದ್ದಾರೆ. ಆಲ್ಮೋಸ್ಟ್ ತುಮಕೂರವರೇ ತುಂಬ ಜನ ಹಾಕಿರೋದು. ನೋಡಿ ಇಲ್ಲಿ ತುಮಕೂರು ಓಕೆ 22 ಅಂತ ಹಾಕಿದ್ದಾರೆ. ತುಮಕೂರು ಡಿಸ್ಟಿಕ್ಗೆ 22ನೇ ಕಂತು ಬಂದಿದೆ ಜಸ್ಟ್ ಅಂತ ಹೇಳಿದ್ದಾರೆ. ತುಮಕೂರು ಓಕೆ 22 ಓನ್ಲಿ ಅಂತ ಕೂಡ ಹಾಕಿದ್ದಾರೆ. ಆಲ್ಮೋಸ್ಟ್ ಬಂದಿದೆ, ನಿಮ್ಮ ಖಾತೆಗಳನ್ನ ಚೆಕ್ ಮಾಡ್ಕೊಳ್ಳಿ. ನಿನ್ನೆಯಿಂದ ಇಲ್ಲಿ ಮೂರನೇ ಹಂತವನ್ನು ಬಿಡುಗಡೆ ಮಾಡೋದಕ್ಕೆ ಶುರು ಮಾಡಿದ್ದಾರೆ ಅಂತಲೇ ಅನಿಸುತ್ತೆ. ಮೇ ಬಿ ಇವಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹಾಸನಲ್ಲಿ ಹೇಳಿದ್ರು, ದೇವಿ ದರ್ಶನಕ್ಕೆ ಹೋದ ನಂತರ ಬಂದು ಮಾತಾಡಿದಂಥದ್ದು ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆನೇ. ಸೊ ಆಲ್ರೆಡಿ ಬಿಡುಗಡೆ ಮಾಡಿಬಿಟ್ಟಿದ್ದೀವಿ ಮೊನ್ನೆನೇ ಅಂತ ಹೇಳಿದ್ರು. ಬಟ್ ಇಲ್ಲಿ ನಿನ್ನೆಯಿಂದ ಹಣ ಜಮಾ ಆಗೋದಕ್ಕೆ ಶುರು ಆಗಿರುವಂಥದ್ದು. ಸೊ ಆಲ್ಮೋಸ್ಟ್ ನಿನ್ನೆ ಆಗಿದೆ ಅಂತ ಅಂದರೆ ಇವತ್ತು ಕೂಡ ಎಲ್ರಿಗೂ ಯಾರಿಗೆಲ್ಲ ಬಂದಿಲ್ಲ ಅಂಥವ್ರಿಗೂ ಕೂಡ ಜಮಾ ಆಗುತ್ತೆ. ಟೋಟಲ್ ಆಗಿ ಹಬ್ಬ ಸ್ಟಾರ್ಟ್ ಆಗೋ ಅಷ್ಟರಲ್ಲಿ ಏನಾಗ್ಬಿಡುತ್ತೆ, ಎಲ್ರಿಗೂ ಕೂಡ ಹಣ ಜಮಾ ಮಾಡ್ತಾರೆ. ಇನ್ನೂ ಕೂಡ ಅತಿ ಹೆಚ್ಚು ಫಲಾನುಭವಿಗಳು ಹಣ ಬಂದಿಲ್ಲ ಅಂತಲೇ ಕಮೆಂಟ್ ಮಾಡ್ತಾ ಇದ್ದೀರಾ. ಸೊ ಹಾಗಾಗಿ ಹೇಳ್ತಿರುವಂಥದ್ದು ನೋಡಿ, ಇಲ್ಲೂ ಕೂಡ ಕಮೆಂಟ್ ಮಾಡಿದ್ದಾರೆ, ಜಸ್ಟ್ ಕ್ರೆಡಿಟೆಡ್ 2000 ತುಮಕೂರು ಅಂತ ಕೂಡ ಹಾಕಿದ್ದಾರೆ. ಹಣ ಬಂತು ಅಂತಲೂ ಕೂಡ ಹಾಕಿದ್ದಾರೆ. ಸೊ ಹಾಗಾಗಿ ಹೇಳ್ತಿರುವಂಥದ್ದು, ಹಣದ ಹಬ್ಬ ಸ್ಟಾರ್ಟ್ ಆಗೋ ಒಳಗೆ ನಿಮಗೆ ಎಲ್ರಿಗೂ ಕೂಡ ಹಣ ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಕೆಲವೊಬ್ಬರಿಗೆ 2000 ಬಂದಿದೆ, 4000 ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಬಂದಿರೋವಂಥದ್ದು ಇವಾಗ 23 ಕಂತಿನ ಹಣವನ್ನು ಬಿಡುಗಡೆ ಮಾಡಿದ್ರೆ ಮಾತ್ರ ನೀವು 4000ವನ್ನು ರಿಸೀವ್ ಮಾಡ್ಕೊಳ್ಳೋ ಅಂಥದ್ದು. ಸೊ ನಿಮಗೆ ಇನ್ನೂ ಕೂಡ 22ನೇ ಕಂತಿನ ಹಣ ಒಂದು ಅಷ್ಟೇ ಇಲ್ಲಿ ಬಿಡುಗಡೆ ಆಗಿರುವಂಥದ್ದು. ಸೊ ಹಾಗಾಗಿ 2000 ಅಷ್ಟೇ ಬರೋದು. ಸೊ ಹಬ್ಬ ಇನ್ನೊಂದು 2 ಡೇಸ್ ಇದೆ ಅನ್ನುವಾಗ ನಾವು 23ನ್ನು ಕೂಡ ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇಲ್ಲಿ ಯಾರೋ ಮಾಗಡಿ ಬಂದಿದೆ 2000 ಅಂತ ಕೂಡ ಹಾಕಿದ್ದಾರೆ. ಆನಂತರ ಇಲ್ಲಿ 2.50 ಅಂತ ಅಂದರೆ 2.75 ಗಂಟೆಗೇನೋ 2000 ಬಂದಿದೆ ಅಂತಲೇ ಹಾಕಿದ್ದಾರೆ ತುಮಕೂರು ಜಿಲ್ಲೆಯವರು. ಅತಿ ಹೆಚ್ಚು ತುಮಕೂರು ಡಿಸ್ಟಿಕ್ ಅವರನ್ನೇ ಇಲ್ಲಿ ಕಮೆಂಟ್ ಮಾಡಿರುವಂಥದ್ದು. ಪ್ರತಿಯೊಂದನ್ನು ಕೂಡ ಅಬ್ಸರ್ವ್ ಮಾಡಿ. ಸೊ ನೆನ್ನೆ ಹಾಕಿರೋ ವಿಡಿಯೋವನ್ನು ನೀವು ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ ಸೊ ಯಾರೆಲ್ಲ ಕಮೆಂಟ್ ಮಾಡಿದ್ದಾರೆ ಅಂತ. ಸೊ ಹಾಗಾಗಿ ಹೇಳ್ತಿರುವಂಥದ್ದು 23ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಸೊ ನೋಡೋಣ ಬಿಡುಗಡೆ ಮಾಡ್ತಾರಾ ಇಲ್ವಾ ಅಂತ. ರಾಮನಗರ 22 ಓಕೆ. ಸೊ ನೀವು ಇಲ್ಲಿ ಅಬ್ಸರ್ವ್ ಮಾಡ್ಬೋದು. ಸೊ 15 ಅವರ್ ಹಿಂದೆ ಅವರು ನೋ ರಾಮನಗರ ಅಂತ ಹಾಕಿದ್ದಾರೆ. ಆನಂತರ ಇಲ್ಲಿ 12 ಅವರ್ಗೆ ಹಿಂದೆ ಏನು ಮಾಡಿದ್ದಾರೆ, 22 ಓಕೆ ಅಂತ. ಅಲ್ಲಿಗೆ 3 ಅವರ್ಸ್ 2 ಅವರ್ಸ್ ಬಿಟ್ಬಿಟ್ಟು ಅವರಿಗೆ ಹಣ ಜಮಾ ಆಗಿದೆ. ಸೊ ಹಾಗಾಗಿ ಅವರು ಕೂಡ ಕಮೆಂಟ್ ಮಾಡಿದ್ದಾರೆ. Thank you for all comments ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂತ ಅಂದರೆ ಸೊ ನಾನು ಹೇಳ್ತಿರ್ತೀನಿ, ನಿಮ್ಗೆ ಹಣ ಏನಾದರೂ ರಿಸೀವ್ ಮಾಡಿಕೊಂಡ್ರೆ ಕಮೆಂಟ್ ಮಾಡಿ, ಇನ್ನೊಬ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ. ನಮಗೆ ವಿತ್ ಪ್ರೂಫ್ಸ್ ತೋರಿಸೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ನಿಮ್ಗಳಿಗೆ ನಾವು ರಿಕ್ವೆಸ್ಟ್ ಮಾಡ್ಕೊಳ್ಳೋವಂಥದ್ದು, ಹಣ ರಿಸೀವ್ ಮಾಡ್ಕೊಂಡವ್ರು ಮಿಸ್ ಮಾಡದೆ ಕಮೆಂಟ್ ಮಾಡಿ ಅಂತ. Then next ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು 23ನೇ ಕಂತಿನ ಹಣದ ಬಗ್ಗೆನೂ ಕೂಡ ಇಲ್ಲಿ ಮಾಹಿತಿಯನ್ನು ಕೊಟ್ಟರು. ಸೊ ಹಬ್ಬ ಇನ್ನೊಂದು 1 ಆರ್ 2 ಡೇಸ್ ಇದೆ ಅನ್ನುವಾಗ ನಾವು ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ರು. ಇನ್ನು ಉಳ್ಕೊಳ್ಳುವಂತಹ ಒಂದು ಕಂತಿನ ಹಣವನ್ನು ನಾವು ಬ್ಯಾಲೆನ್ಸ್ ಉಳಿಸ್ಕೊಳ್ತೀವಿ ಅಂತ ಕೂಡ ಹೇಳಿದ್ರು. ಸೊ ಅವರು ಕನ್ಫರ್ಮ್ ಆಗಿ ಹಣ ಬಿಡುಗಡೆ ಮಾಡಿದಾಗ, ಅವರು ಬಿಡುಗಡೆ ಮಾಡಿದ್ರು ಕೂಡ ಇಲ್ಲಿ ನಮಗೆ ಏನು ನಂಬಿಕೆ ಅಂತ ಅಂದರೆ ಫಲಾನುಭವಿಗಳ ಮೇಲೇ ನಮಗೆ ಇರುವಂತಹ ನಂಬಿಕೆ. ಸೊ ಅವರು ಕಮೆಂಟ್ ಮಾಡಿದ್ರೇ ನಮಗೆ ಕನ್ಫರ್ಮ್ ಆಗುವಂಥದ್ದು, ಹಣ ರಿಲೀಸ್ ಆಗಿದೆ, ಸೊ ರಿಸೀವ್ ಮಾಡ್ಕೊಳ್ತಿದ್ದಾರೆ ಅಲ್ವಾ ಅಂತ. ಸೊ ಹಾಸನದಲ್ಲಿ ಹಾಸನಾಂಬ ದರ್ಶನವನ್ನು ಪಡೆಯೋದಕ್ಕೆ ಹೋದಾಗ ಸೊ ಅಲ್ಲಿಂದ ಬಂದು ಅವರು ಮೇನ್ ಮಾತಾಡಿದ್ದಂಥದ್ದೇ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ. ಸೊ ಯಾರೆಲ್ಲ ರಿಸೀವ್ ಮಾಡ್ಕೊಂಡಿಲ್ಲ, 28 ಬ್ಯಾಲೆನ್ಸ್ ಉಳಿಸ್ಕೊಂಡಿದೆ. ಸೊ ಸರ್ವರ್ ಪ್ರಾಬ್ಲಮಿಂದ ಸ್ವಲ್ಪ ತಡ ಆಗಿದೆ. ಸೊ ಹಾಗಾಗಿ ಅದನ್ನು ಕೂಡ ಬಿಡುಗಡೆ ಮಾಡ್ತೀವಿ, ಆನಂತರ 23ನ್ನು ಕೂಡ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ವೆಯ್ಟ್ ಮಾಡಿ ನೋಡೋಣ. 23ನೇ ಕಂತಿನ ಹಣ ಬಿಡುಗಡೆ ಆದರೆ ಎಲ್ರಿಗೂ ಕೂಡ ಖುಷಿ ಆಗುತ್ತೆ. ಒಂದು ವೇಳೆ ರಿಲೀಸ್ ಆಗಲಿಲ್ಲ ಅಂತ ಅಂದರೂ ಕೂಡ ಏನು ಬೇಸರ ಇಲ್ಲ, 22ನ್ನ ರಿಸೀವ್ ಮಾಡ್ಕೊಂಡಿದ್ದೀರಾ ಅಲ್ವಾ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡಿ. Thank you.